ಹೌದೌದೌದು, ನಾವು ಇವರಿಗೆ ಪರ್ಮನೆಂಟ್ ಹಂಗಾರೆ.
ಗ್ರೂಪ್ ಫೋಟೋ ತಗೊಂಡು ಊಟ.
ಒಂದು ದಿನ ಒಂದೇ ದಿನ ಬರ್ತಾ ಇನ್ನೊಂದು ಮಾಡೋದು ಹಂಗಾರೆ. ಅವ್ರು ಅಲ್ಲಿ ಮಾಡ್ತಾರೆ, ಮುಂದಿನ ತಿಂಗಳು ಇವ್ರು ಮಾಡ್ತಾರೆ, ಬರ್ತಾರೆ ಮಧ್ಯದಲ್ಲಿ.
Janardhan sir please welcome. Madam ಯಾಕೆ ಬನ್ನಿ ಮೇಡಮ್, ಬನ್ನಿ ಬನ್ನಿ ಸರ್, ಬನ್ನಿ ಸರ್,
ಸರ್ ಇಲ್ಲಿ ಕೆಳಗಡೆ ಸರ್, ಸರ್ ಇಲ್ಲಿ ಕೆಳಗಡೆ.
ಸರ್ ಎಲ್ ಪ್ಲೀಸ್ ಬನ್ನಿ. ರಾಮು ಸರ್ ಬರಬೇಕು. ಅಲ್ಲಿ ಪಕ್ಕದಲ್ಲಿದ್ದಾರಲ್ಲ ದಿನೇಶ್ ಸರ್ ಅಂತ, ಅವ್ರನ್ನ ಕರ್ಕೊಂಡು ಬನ್ನಿ
ಹೌದಾ? ಆಗುತ್ತಾ?
ಸರ್. ಬನ್ನಿ ಸರ್,
ಹಂಗೆ ನಿಲ್ಲಿ. ಹಾ,
ಸರ್ ಬನ್ನಿ ಸರ್, ಬನ್ನಿ ಬನ್ನಿ.
ತೆಗಿತಾ ಇದ್ದೀರಾ ಇಲ್ವಾ?
ನಾವು ಹಂಗೆ ಸೆಲ್ಫಿಗೆ ಬಂದ್ಬಿಡ್ತೀವಿ ಅಲ್ಲೇನೆ, ನೀವು ತೆಗೆದ್ಬಿಟ್ಟು ಜಾಗ ಸಾಲಲ್ಲ.
ಹೋಗಿ ಹೋಗಿ ಎಲ್ಲರೂ ಹೋಗಿ.
ಹಾ, ಇಲ್ಲಿ ನೋಡಿ ಎಲ್ಲ.
ದಿನೇಶ್ ಸರ್ ಯಾಕೆ ಬರ್ತಾ ಇಲ್ಲ?
ಏ ನಾನು ಕಲಾವಿದ ಅಲ್ಲ ಗುರು, ನಾನು ಯಾಕೆ ಬರಲಿ ವೇದಿಕೆಗೆ?
ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸೈಲೆಂಟ್ ಪ್ಲೀಸ್.
ಕಲಾವಿದ ಇದ್ರೆ ಮಾತ್ರ ವೇದಿಕೆ ಭೂಷಣ ಹೇಳೋದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ರಘು ಸ್ವಲ್ಪ ಕ್ಲೋಸ್ ಆಗ್ಬೇಕು, ನೀನು ಕಳಿಸ್ತಾ ಇಲ್ಲ. ಆ ಕಡೆ ತಲೆ ಹಿಂಗೆ ಬನ್ನಿ,
ಎಲ್ಲ ಸ್ಮೈಲ್ ಮಾಡಬೇಕು. ಸ್ಮೈಲ್ ಅಂದ್ರೆ ಸ್ಮೈಲ್ ಅಲ್ಲ, ಈ ಸ್ಮೈಲ್ ಮಾಡಬೇಕು. Thumbs up, hip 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 hip. ಜೋಶ್ ಬರ್ತಾ ಇಲ್ಲ, ಊಟ ಮಾಡಬೇಕು ಅಂದ್ರೆ ಜೋಶ್ ಬರ್ಬೇಕು.
hurray
Hip hip.
Hurray
ladies ಯಾವ್ದು ವಾಯ್ಸ್ ಬರ್ತಾ ಇಲ್ಲ. Hip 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 hip.
hurray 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 Hurray.
Prakash sir hip hip. Thank you, thank you,
ಹಂಗೇರಿ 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 ಹಂಗೇರಿ.
ಒಂದು ನಿಮಿಷ ಹಂಗೆ ಇದೆ.
ನಮ್ಮ ಸೆಲ್ಫಿ ಹೊಡಿ. Selfie selfie selfie. ಅಲ್ಲಿಂದನೇ ಅಲ್ಲಿಂದನೇ. ಅದು ಅದು ರಾಮು, ಅದು ಸೆಲ್ಫಿ.
thank you, thank you so much. ಎಲ್ಲರೂ ಕೂಡ ಎಲ್ಲ ಸ್ವಲ್ಪ ಹಿಪ್ ಹಿಪ್ ಕೊಟ್ಟಿದ್ದೇನಕ್ಕೆ ಅಂದ್ರೆ ಎಲ್ಲರಿಗೂ ಊಟ ಸ್ವಲ್ಪ ಜಾಸ್ತಿ ಹೋಗ್ಲಿ ಅಂತ. ಎಲ್ಲರೂ ಊಟ ಮಾಡ್ಕೊಂಡು ಬೇಗ ಬರೋಣ. ಹದಿನೈದು ನಿಮಿಷ ಊಟ ಮಾಡ್ಕೊಂಡು ಬೇಗ ಬರ್ಬೇಕು. ಯಾರು ಬೇಗ ಬರ್ತಾರೆ ಅವ್ರಿಗೆ ಬೇಗ ಕನ್ನಡ ಕೊಡ್ತೀನಿ.
ಹುಷಾರ್ ಅಮ್ಮ.
ಇದೆ ವಿಡಿಯೋನೇ.